Yatnal ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ. ಉತ್ತರ ಕರ್ನಾಟಕದ ಸಮಸ್ಯೆಗಳ ಬೆಳಗಾವಿ ಅಧಿವೇಶನದಲ್ಲಿ ಸಾಕಷ್ಟು ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ಅನ್ನೋ ಲಕ್ಷಣಗಳಿತ್ತು. ಆದ್ರೆ ಮತ್ತೆ ಟಿಪ್ಪು ಆಚರಣೆ ಮಾಡಬೇಕು ಅಂತ ಕಾಂಗ್ರೆಸ್ ನಾಯಕರು ಮುಂದಾಗ್ತಾ ಇರುವಂತದ್ದು, ಚರ್ಚೆ ಮಾಡ್ತಾ ಇರುವಂತದ್ದು.
ಇದು ಕಾಂಗ್ರೆಸ್ಸಿನ ಒಂದು ಕಾರ್ಯತಂತ್ರ. ಯಾವಾಗ ಯಾವಾಗ ವಿರೋಧ ಪಕ್ಷಗಳು ಉತ್ತರ ಕರ್ನಾಟಕ ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡ್ತೀವಿ ಅಂದಾಗ ಇಂಥ ಟಿಪ್ಪು ಸುಲ್ತಾನ ಹಿಡ್ಕೊಂಡು ಮತ್ತು ಯಾವ್ಯಾವ ಇಶ್ಯೂ ಹಿಡ್ಕೊಂಡು ಇಲ್ಲಿ ಮಾತನಾಡುವಂಥದ್ದು ಒಂದು ಕೆಟ್ಟ ಚಾಳಿ ಇವತ್ತು ಕಾಂಗ್ರೆಸ್ನಲ್ಲಿದೆ. ಇವತ್ತು ಉತ್ತರ ಕರ್ನಾಟಕದ ಏನು ಮೊದಲ ದಿವಸದಿಂದ ಚರ್ಚೆ ಮಾಡಬೇಕು ಅನ್ನೋಂಥದ್ದು ಹೋದ ಬೆಳಗಾವಿ ಅಧಿವೇಶನ ಪೂರ್ವದಲ್ಲಿಯೂ ನಾನೇ ಅದನ್ನು ಪ್ರಸ್ತಾಪ ಮಾಡಿದ್ದೆ, ಪತ್ರ ಬರೆದಿದ್ದೆ. ಈ ಸಲನೂ ಮೊದಲಿನಾಗೆ ನಾನೇ ಸ್ಪೀಕರ್ ಅವ್ರಿಗೆ ಪತ್ರ ಬರೆದಿದ್ದೆ. ನಿನ್ನೆ ಬಿಸ್ನೆಸ್ ಅಡ್ವೈಸರಿ ಕಮಿಟಿ ಮೀಟಿಂಗಿನಲ್ಲಿ ವಿರೋಧ ಪಕ್ಷ ಆಡಳಿತ ಪಕ್ಷ ಇಬ್ಬರು ಕೂಡ್ಕೊಂಡು, ಇಲ್ಲ ಉತ್ತರ ಕರ್ನಾಟಕ ಮೊದಲನೇ ದಿವಸದಿಂದ ತೊಗೋಣ ಅಥವಾ ನಾವು ಯಾರು ಕ್ರೆಡಿಟ್ ತೊಗೋಬೇಕು, ಬಿ ಜೆ ಪಿಯವ್ರು ತೊಗೋಬೇಕು, ಕಾಂಗ್ರೆಸ್ನವ್ರು ತೊಗೋಬೇಕು ಅನ್ನೋ ಜಗಳ ಇವತ್ತು ನೋಡಿದ್ರಿ ನೀವು. ಕಾಂಗ್ರೆಸ್ನವರು ರೆಡಿ ಆದರು, ನಾವು ಚರ್ಚೆಗೆ ತಯಾರಿದ್ದೀವಿ ಅಂತೇಳಿ. ಬಿ ಜೆ ಪಿಯವರು ನಿಲುವಳಿ ಸೂಚನೆ ತಂದರು. ಅಂದರೆ ಒಟ್ಟಾರೆ ನಾನು ಏನು ಪ್ರಸ್ತಾಪ ಮಾಡಿದ್ದೆ ಅದಕ್ಕೆ ಜಯ ಸಿಕ್ಕಿದೆ. ಇವತ್ತಿನಿಂದ ಉತ್ತರ ಕರ್ನಾಟಕದ ಚರ್ಚೆ ಪ್ರಾರಂಭ ಆಗಿದೆ. ನೋಡೋಣ ಏನೇನಾಗ್ತದೆ. ಹಂತ ಹಂತವಾಗಿ ಮುಖ್ಯಮಂತ್ರಿಗಳೇನು ಉತ್ತರ ಕೊಡ್ತಾರೆ, ಅದು ಕೊಟ್ಟ ಮೇಲೆ ಇವ್ರಿಗೆ ಎಷ್ಟು ಉತ್ತರ ಕರ್ನಾಟಕದ ಬಗ್ಗೆ ಕಳಕಳಿ ಇದೆ ಅನ್ನುವಂಥದ್ದು ಗೊತ್ತಾಗ್ತದೆ.
ಸರ್, ಮತ್ತೊಂದು ಕಾಂಗ್ರೆಸ್ ನಾಯಕರು ಹೇಳ್ತಾ ಇರೋದು ಟಿಪ್ಪು ಜಯಂತಿ ಈ ಹಿಂದೆ ಯಡಿಯೂರಪ್ಪನವರು ವೇಷ ಹಾಕಿದ್ರು, ಜಗದೀಶ್ ಶೆಟ್ಟರ್ ಅವರು ವೇಷ ಹಾಕಿದ್ರು, ಈಗ ಯಾಕೆ ವಿರೋಧ ಮಾಡ್ತಾ ಇರೋದು, ಇದೆಲ್ಲ ರಾಜಕೀಯ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇರೋಂಥದ್ದು.
ನೋಡಿ, ಟಿಪ್ಪು ಸುಲ್ತಾನ್ ಬಗ್ಗೆ ಆಗಲಿ, ಔರಂಗಜೇಬ್ ಬಗ್ಗೆ ಆಗಲಿ, ಅಕ್ಬರ್ ಬಗ್ಗೆ ಆಗಲಿ, ಮುಘಲರ ಬಗ್ಗೆ ಬಿ ಜೆ ಪಿಯಲ್ಲಿ ಆಗಲಿ ಹಿಂದೂಗಳಲ್ಲಿ ಗೊಂದಲದ ಒಂದು ಇದು ಇತ್ತು. ಇವರ ಸತ್ಯಾಸತ್ಯತೆ ಗೊತ್ತಿರಲಿಲ್ಲ. ಇವತ್ತು ಅವ್ರ ಬೆಲ್ಲ ಬಣ್ಣ ಕಳಿಸಿದೆ. ಅಕ್ಬರ್ನೂ ಒಬ್ಬ ಮತಾಂಧ, ಟಿಪ್ಪು ಸುಲ್ತಾನ್ ಮತಾಂಧ, ಔರಂಗಜೇಬ್ ಮತಾಂಧ. ಇವರು ದೇ ನಮ್ಮ ದೇಶವನ್ನು ಲೂಟಿ ಮಾಡಲಿಕ್ಕೆ ಬಂದವರು, ಇವರು ಮತಾಂತರ ಮಾಡಿದ್ರು, ಲಕ್ಷಾಂತರ ಹಿಂದೂಗಳು ಕೊಲೆ ಮಾಡಿದ್ರು ಅನ್ನೋಂಥದ್ದು ಇತಿಹಾಸ ಇವತ್ತು ನಮ್ಮ ತಿಳಿದ ಮೇಲೆ ನಾವು ಟಿಪ್ಪುವನ್ನು ವಿರೋಧ ಮಾಡ್ತಾ ಇದ್ದೀವಿ. ಒಂದು ಕಾಲದಲ್ಲಿ ಟಿಪ್ಪುವಿನ ಬಗ್ಗೆ ಪೂರ್ಣ ಇತಿಹಾಸ ಇರಲಿಲ್ಲ, ಇವತ್ತು ಸಾಕ್ಷಿ ಸಮೇತ ಇತಿಹಾಸ ಇದೆ. ಲಕ್ ಅನೇಕ ಮೊದಲು ಏನಾಗ್ತಿತ್ತು, ಎಲ್ಲ ಲೆಫ್ಟಿಸ್ಟ್ರು ಇವರಿದ್ದರು. ನೆಹರೂನ ಕಾಲದಲ್ಲಿ the Discovery of India ಅಂತ ಬರ್ದ, ಅದರಲ್ಲಿ ಹಿಂದೂಗಳ ದೇವಸ್ ದೇವಸ್ಥಾನಗಳನ್ನು ನೆಹರು ಟೀಕಾ ಮಾಡಿದ್ದ, ಅಪಮಾನ ಮಾಡಿದ್ದ. ಈ ಎಲ್ಲ ಅವತ್ತ ಸ್ವಾತಂತ್ರ್ಯ ಸಿಕ್ಕ ನಂತರ ಏನು ಕಾಂಗ್ರೆಸ್ಸು ಲೆಫ್ಟಿಸ್ಟ್ ಕೈಯಾಗನೇ ಈ ಶಿಕ್ಷಣ ಪ ನೀತಿಯನ್ನು ಕೊಟ್ಟಿದ್ದರಿಂದ ನಮ್ಮ ಪುಸ್ತಕಗಳಲ್ಲಿ ಎಲ್ಲೂ ಟಿಪ್ಪು ಬಗ್ಗೆ ಆಗಲಿ ಔರಂಗಜೇಬ ಅವ್ರು ಮಾಡಿದಂಥ ಕ್ರೂರ ಕೆಲಸ ಬಗ್ಗೆ ಉಲ್ಲೇಖ ಇರಲಿಲ್ಲ. ಅವ್ರನ್ನ ಗುಣಗಾನ ಮಾಡುವಂಥ ಇತಿಹಾಸವನ್ನು ನಾವು ಓದಿದ್ದೀವಿ. ಈಗ ಸತ್ಯ ಇವತ್ತು ಭಾರತ ಸರ್ಕಾರ ಭಾರತೀಯ ಶಿಕ್ಷಣ ಪದ್ಧತಿ ತಂದ ಮೇಲೆ ಇವತ್ತು ಗೊತ್ತಾಗ್ತಾ ಇದೆ.
ಟಿಪ್ಪು ಹೆಂಗಿದ್ದ, ಔರಂಗಜೇಬ್ ಹೆಂಗಿದ್ದ, ಇದು ಇತಿಹಾಸ ಗುರ್ತಾದ್ಮ್ಯಾಗ ನಮ್ಮ ತಪ್ಪಾಗಿರ್ತದೆ. ಇತಿಹಾಸ ಗೊತ್ತಾದ್ಮ್ಯಾಗ ನಾವು ತಿದ್ಕೋಬೇಕಲ್ಲ, ಎಲ್ಲಿ ತಪ್ಪಾಗಿರೋದನ್ನು ಸರಿಪಡಿಸ್ಕೊಂಡ್ರೆ ಒಂದು ಮನುಷ್ಯತ್ವ. ಆ ರೀತಿ ಬದಲಾವಣೆ ಮಾಡ್ಕೊಂಡಿರ್ಬೋದು. ಈಗ ಅವ್ರು ಜಗದೀಶ್ ಶೆಟ್ಟರ್ಗೂ ಅನಿಸಿರ್ತದೆ, ಯಡಿಯೂರಪ್ಪಗೂ ಅನಿಸಿರ್ತದೆ. ನಾವೆಲ್ಲ ಏನು ಟಿಪ್ಪು ಸುಲ್ತಾನ್ ಬಗ್ಗೆ ಯಾವಾಗ ತಿಳ್ಕೊಂಡಂಥ ತಪ್ಪು ಅನ್ನೋಂಥದ್ದು ಗೊತ್ತಾಗ್ತದೆ.
Thank you sir.
Thank you sir.
ಇದಿಷ್ಟು ಶಾಸಕರಾದಂಥ Yatnal ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಚಂದ್ರು ಜೊತೆ L N Swamy, T five, Belagavi.